ಶುಭ ಮಧ್ಯಾಹ್ನ ಗೆಳೆಯರೇ. ಇವತ್ತು ಕೂಡ ಆರೋಗ್ಯ ಸಂಬಂಧಪಟ್ಟಂತೆ ಸ್ವಲ್ಪ ಲೇಟ್ ಆಗಿದೆ. ಆದ್ದರಿಂದ ಇವತ್ತು ಸಾಯಂಕಾಲ ಇಂಗ್ಲೀಷು ಗ್ರಾಮರ್ ಇರಲ್ಲ. ಆದರೆ ಈಗ ನಾನು ಕನ್ನಡ ವ್ಯಾಕರಣದಲ್ಲಿ ಕ್ರಿಯಾಪದಗಳು ಇದರ ಮುಂದುವರೆದ ಭಾಗವನ್ನು ಹೇಳ್ತಾ ಇದ್ದೀನಿ. ಅಂದರೆ ನಾನು ಹೇಳ್ತಾ ಇದ್ದೀನಿ, ಕ್ರಿಯಾಪದ ಆಗಲಿಕ್ಕೆ ಧಾತು ಬೇಕು ಅಂತ ಹೇಳ್ತಾ ಇದ್ದೆ. ಅದು ಕೂಡ ಸತ್ಯ, ನಿಜ. ಈಗಾಗಲೇ ನಾನು ಎರಡು ಮೂರು ತರಗತಿ ತರಗತಿಗಳಲ್ಲಿ ಹೇಳಿದ್ದೀನಿ. ಇವತ್ತು ಈಗ ಅದನ್ನು ಮುಂದುವರಿಸ್ತಾ ಇದ್ದೀನಿ. ನಾವು ಬಳಸುವ ಎಲ್ಲ ಧಾತುಗಳು ಮುಖ್ಯ ಮುಖ್ಯವಾಗಿವೆ. ಆದ್ದರಿಂದ ನಾನು ಅವುಗಳನ್ನ ಬೇರೆ ಹೇಳ್ತಾ ಇಲ್ಲ. ಈಗ ನಾನು ಮೂರು ಲಂಬ ರೇಖೆ ಹಾಕಿದ್ದೀನಿ. ಮೊದಲನೇ ಲಂಬ ರೇಖೆಯ ಪ್ರಾರಂಭದಲ್ಲಿ ಅದರ ಮೇಲೆ ಧಾತು ಇದೆ. ಎರಡನೇ ಲಂಬ ರೇಖೆಯಲ್ಲಿ ಮೇಲೆ ಅರ್ಥ ಇದೆ. ಮೂರನೇ ಧಾತು ಮೂರನೇ ಲಂಬ ರೇಖೆಯಲ್ಲಿ ಕ್ರಿಯಾಪದ ಅಂತ ಇದೆ. ಅಂದರೆ ಒಂದು ಕೋಷ್ಟಕದಲ್ಲಿ ಧಾತು, ಅರ್ಥ ಮತ್ತು ಕ್ರಿಯಾಪದವನ್ನು ಒಟ್ಟಿಗೆ ಹೇಳ್ತಾ ಇದ್ದೀನಿ. ಇದರಲ್ಲಿ ಪ್ರಾರಂಭದಲ್ಲಿ ಕೆಡು ಅಂತಿದೆ. ಕೆಡು ಅಂದರೆ ಅರ್ಥ ಕೆಡುವಿಕೆ ಕೆಡುವಿಕೆ ಅಂತ ಆಗುತ್ತೆ. ಕ್ರಿಯಾಪದದಲ್ಲಿ ಕೆಟ್ಟನು ಅಂತ ಆಗುತ್ತೆ. ನಂತರದ ಧಾತು ಕುಂದು ಅಂತ ಆಗುತ್ತೆ. ಅರ್ಥ ಬತ್ತು ಅಂತ ಹೇಳೋಕ್ಕಾಗುತ್ತೆ. ಕ್ರಿಯಾಪದದಲ್ಲಿ ಹೇಳ್ಬೇಕಾದ್ರೆ ಕುಂದಿದೆ ಅಂತ ಹೇಳೋಕ್ಕಾಗುತ್ತೆ. ನಂತರದ ಧಾತು ಎರಗು, ಅದಕ್ಕೆ ಅರ್ಥ ಮೇಲೆ ಬೀಳುವಂತಾಗುತ್ತೆ. ಅದಕ್ಕೆ ಕ್ರಿಯಾಪದದಲ್ಲಿ ಎರಗಿದನು ಅಂತಾಗುತ್ತೆ. ಎರಗಿದನು ಅಂದರೆ ಜಗಳ ಮಾಡುವಾಗ ಒಬ್ಬರ ಮೇಲೆ ಒಬ್ಬರು ಎರಗುತ್ತಾರೆ ಅಂತ ಹೇಳಲಿಕ್ಕಾಗುತ್ತೆ. ಮುಂದಿನ ಧಾತು ಉಸರು. ಉಸರು ಅಂದರೆ ಕನ್ನಡದಲ್ಲಿ ಹೀರು ಅಂತಾಗುತ್ತೆ. ಅದಕ್ಕೆ ಕ್ರಿಯಾಪದದಲ್ಲಿ ಹೇಳ್ಬೇಕಾದ್ರೆ ಉಸುರಿದನು ಅಂತ ಆಗುತ್ತೆ. ಇದನ್ನು ನಾವು ಉಪಯೋಗ ಮಾಡುವುದು ಎಲ್ಲಿ ಅಂದರೆ ನಿಶ್ಶಬ್ದವಾದ ಪ್ರದೇಶದಲ್ಲಿ ಕುಳಿತಾಗ ಒಬ್ಬರಿಗೊಬ್ಬರು ಉಸಿರಿಸುತ್ತಾರೆ, ಉಸಿರು ಮಾಡ ಅದರಿಂದ ಮಾತಾಡ್ತಿರ್ತಾರೆ ಅಂದ್ಕೊಳ್ಳಿ. ಅಂದರೆ ಪ್ರೇಮಿಗಳಿಬ್ಬರು ಈ ಈ ಕಾರ್ಯವನ್ನು ಮಾಡ್ತಾ ಇರ್ತಾರೆ ಅಂದ್ಕೊಳ್ಳಿ. ನಂತರ ಧಾತು ಎಳಸು. ಏಳಸು ಅರ್ಥ ಬಯಸಿದನಂತಾಗುತ್ತೆ. ಕ್ರಿಯಾಪದ ಏಳಸಿದನು ಅಂತಾಗುತ್ತೆ. ನಿಮಗೆ ಗೊತ್ತಿರಲಿ, ಎಳಸು ಬೇರೆ, ಏಳಸು ಬೇರೆ. ಏಳಸು ಬಗ್ಗೆ ಹೇಳಿದ್ದೀನಿ, ಏಳಸು ಬಗ್ಗೆ ಹೇಳಿದ್ದೀನಿ, ಎಳಸು ಅಂತ ಹೇಳ್ತಾ ಇಲ್ಲ.
ಮುಂದಿನ ಧಾತು ಕುಲುಕು ಅಂದರೆ ಅರ್ಥ ಕನ್ನಡದಲ್ಲಿ ಅಲ್ಲಾಡಿಸುವಂತಾಗುತ್ತೆ. ಕ್ರಿಯಾಪದ ಹೇಳ್ಬೇಕಾದ್ರೆ ಕುಲುಕಿದನು ಅಂತಾಗುತ್ತೆ. ಕುಲುಕಿದನು ಅಂದರೆ ಸ್ನೇಹಿತರಿಬ್ಬರು ಕೈಗಳಿಂದ ಕೈಗಳನ್ನು ಕುಲುಕುತ್ತಾ ಇರ್ತಾರೆ, ಹಾಗೆ ದೇಹವನ್ನು ಕುಲುಕುತ್ತಾ ಇರ್ತಾರೆ ಅಂತ ತಿಳ್ಕೊಳ್ಳಿ. ಮುಂದಿನ ಧಾತು ಕೇರು. ಕೇರು ಅಂದರೆ ಅರ್ಥ ಕನ್ನಡದಲ್ಲಿ ಹಸನು ಮಾಡುವಂತಾಗುತ್ತೆ. ಕ್ರಿಯಾಪದದಲ್ಲಿ ಹೇಳ್ಬೇಕಾದ್ರೆ ಕೇರಿದಳು ಅಂತಾಗುತ್ತೆ, ಕೇರಿದಳು ಅಂತಾಗುತ್ತೆ. ನಾವು ತಿನ್ನುವ ದವಸ ಧಾನ್ಯಗಳಲ್ಲಿ ಏನಾದರೂ ಕಲ್ಲು, ಮಣ್ಣು, ಬೇರೆ ವಸ್ತುಗಳಿದ್ರೆ ಕೇರಬೇಕಾಗುತ್ತೆ. ಅದನ್ನು ನಾವು ಮೊರ ಉಪಯೋಗ ಮಾಡಿಕೊಂಡು ಕೇರ್ತಾರೆ. ಮುಂದಿನ ಧಾತು ಗಳಪು. ಅದಕ್ಕೆ ಅರ್ಥ ಹರಟು ಅಂತಾಗುತ್ತೆ. ಕ್ರಿಯಾಪದದಲ್ಲಿ ಹೇಳ್ಬೇಕಾದ್ರೆ ಗಳಪಿದನು ಅಂತಾಗುತ್ತೆ. ಮುಂದಿನ ಧಾತು ಪುನರು. ಇದಕ್ಕೆ ಅರ್ಥ ಚಿಗುರುಡೆ ಅಂತ ಚಿಗುರೊಡೆ ಅಂತ ಆಗುತ್ತೆ. ಕ್ರಿಯಾಪದದಲ್ಲಿ ಹೇಳ್ಬೇಕಾದ್ರೆ ಕೊಳತು ಅಂತ ಆಗುತ್ತೆ. ಅಂದರೆ ಭೂಮಿಯ ಒಳಗಡೆ ಬಿದ್ದ ಬೀಜ ಸಣ್ಣ ಸಣ್ಣ ಗಿಡವಾಗಿ ಚಿಗುರೊಡೆಯುತ್ತೆ ಅಂತ ಹೇಳ್ಬೋದು. ನಂತರದ ಕೊನೆಯ ಧಾತು ಗೇಯ್. ಗೇಯ್ ಅಂದರೆ ಅರ್ಥ ಕನ್ನಡದಲ್ಲಿ ಮಾಡುವಿಕೆ ಅಂತ ಆಗುತ್ತೆ. ಕನ್ನಡ ಕ್ರಿಯಾಪದದಲ್ಲಿ ಗೈದನು ಅಂತ ಆಗುತ್ತೆ. ಏಕೆ ಕನ್ನಡದಲ್ಲಿ ನನಗೆ ಗೊತ್ತಿಲ್ಲ, ಆದರೆ ಬೆಂಗಳೂರಲ್ಲಿ ಸಾಮಾನ್ಯವಾಗಿ ಉಪಯೋಗ ಮಾಡ್ತಾ ಇರ್ತಾರೆ ಅಂತ ಅಷ್ಟೇ ಗೊತ್ತು. ಅದರಿಂದ ನಾನು ಈಗ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ಮುಂದಿನ ಭಾನುವಾರ ಅಧ್ಯಾಯ ಐದು ಕ್ರಿಯಾಪದಗಳು, ಅದರಲ್ಲಿ ಕ್ರಿಯಾಪದಗಳಲ್ಲಿ ಮುಖ್ಯವಾದ ಕೆಲವು ಧಾತುಗಳನ್ನು, ಕೆಲವು ಪ್ರಮುಖ ಧಾತುಗಳನ್ನು ಮುಂದಿನ ವಾರವೂ ಕೂಡ ತಿಳಿಯೋಣ ಮತ್ತು ಕಲಿಯೋಣ. ಆದ್ದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊಂಡ್ರೆ ತಿಳ್ಕೊಂಡಾಗಲೇ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಎಲ್ಲರಿಗೆ ಹಂಚಿಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಅದರಿಂದ ಕೊನೆಯದಾಗಿ ಕೊನೆಯ ವಾಕ್ಯ, ತುಂಬ ತುಂಬ ಧನ್ಯವಾದಗಳು.